ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈ ದಿನ ಭಾಗ two no investment only earning ಅಂತೇಳಿ ಒಂದು ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗಿರ್ಬೋದು, ಬಂಡವಾಳ ಇಲ್ಲದೆ ಬರುವ ಆದಾಯ ಅದು ಯಾವುದಾದ್ರೂ ಇದ್ದರೆ ಮೈನಿಡ್ಸ್ನಲ್ಲಿ ಮಾತ್ರ ಅದು ನಿರಂತರವಾಗಿ ಆದಾಯ ಬರ್ತಕ್ಕಂಥದ್ದು ಅಂತೇಳಿ ನಾವು ಹೇಳ್ತೇವೆ. ಅದು ಹೇಗೆ ಅನ್ನೋದ್ರ ಕುರಿತು ಸಂಪೂರ್ಣವಾಗಿ ನಾನು ಹೇಳ್ತೇನೆ. ಈಗಾಗಲೇ ಭಾಗ ಒನ್ ಅದರಲ್ಲಿ without investment earn no money ಅಂತೇಳಿ, ಬಂಡವಾಳ ಇಲ್ಲದೆ ಹಣ ಸಂಪಾದಿಸುವುದು ಹೇಗೆ ಅಂತೇಳಿ ಅದು ಮೈನಿಡ್ಸ್ಗೆ ಜಾಯ್ನ್ ಆಗಿ ಅಂತೇಳಿ ನಾನು ಭಾಗ ಒಂದರಲ್ಲಿ ಹೇಳಿದ್ದೆ. ಈಗ ಭಾಗ ಟೂದಲ್ಲಿ No investment only earning, ಬಂಡವಾಳ ಇಲ್ಲದೆ ಬರುವ ಆದಾಯ, ಮೈನಿಡ್ಸ್ನಲ್ಲಿ ಹೇಗೆ ಆದಾಯ ಬರ್ತದೆ, ಅದು ನಿರಂತರವಾಗಿ ಆದಾಯ ಬರ್ತಕ್ಕಂಥದ್ರ ಕುರಿತು ನಾನು ಹೇಳ್ತೇನೆ. ಈ ವಿಡಿಯೋವನ್ನು ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸ್ಕಿಪ್ ಮಾಡಲಾರ್ದೇ ನೋಡಿ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ ಲೈಕ್ ಮಾಡಿ. ಓಕೆ, ಇಷ್ಟವಾದರೆ ಮಾತ್ರ ನಿಮಗೆ ಶೇರ್ ಮಾಡಿ, ಇಷ್ಟವಾದರೆ ಲೈಕ್ ಸಹಿತ ಮಾಡಿ. ಓಕೆ, My NEEDZ ಮೂಲಕ ಶಾಪ್ಗಳಲ್ಲಿ ಎಲ್ಲ ವಸ್ತುಗಳನ್ನು ನೀವು ಕೊಂಡುಕೊಳ್ಳಬಹುದು ಅನ್ನೋದ್ರ ಕುರಿತು ನಿಮಗೆ ನಾವು ಈಗಾಗಲೇ ಭಾಗ ಒಂದರಲ್ಲಿ ಹೇಳಿದ್ದೇನೆ. ಮತ್ತು My NEEDZ ಡಿಸ್ಕೌಂಟ್ಸ್ ಕೆಲವರಿಗೆ ಅದು ಹೇಗೆ ಡಿಸ್ಕೌಂಟ್ಸ್ ಸಿಗ್ತದೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಕೆಲವರಿಗೆ ಮಾಹಿತಿನೇ ಗೊತ್ತಿಲ್ಲ. ಇನ್ನೂ ಕೆಲವರಿಗೆ ಕಿಬೋ ಕಂಪ್ನಿನೇ ಶಾಪ್ಗಳನ್ನು ಕೊಡ್ತದೆ ಮತ್ತು ಸ್ಟೋರ್ಗಳನ್ನು ಇಟ್ಟು ಕೊಡ್ತದೆ, ಅದರಲ್ಲಿ ಮಾತ್ರ ನಾವು ಕೊಂಡ್ಕೊಳ್ಬೇಕು ಅಂಥೇಳಿ ಬಹಳ ಜನರು ಇದರ ಬಗ್ಗೆ ಅಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡಿದ್ರು. ಮತ್ತು ಅದನ್ನು ಎಲ್ಲಿ ಆ ಸ್ಟೋರ್ಗಳನ್ನು ಎಲ್ಲೆಲ್ಲಿ ಮತ್ತೆ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿ ಕೊಡ್ತೀರಾ ಅಂತೇಳಿ ಕಂಪ್ನಿಯ ಎಮ್ ಡಿರವರಿಗೆ ಕೇಳ್ತಾ ಇರೋದು ಗಮನಕ್ಕೆ ಬಂದಿದೆ ನಮಗೆ. ಮತ್ತು ಆ ಸ್ಟಾ ಕಂಪ್ನಿಗಳನ್ನು ಸ್ಟೋ ಆ ಸ್ಟೋರ್ಗಳನ್ನು ನೀವು ಸ್ಟಾರ್ಟ್ ಮಾಡಿದ ಮೇಲೆ ನಮಗೆ ಸಹಿತ ಕೊಡ್ತೀರಾ ಅಂತ ಹೇಳಿ ಕೇಳ್ತಾ ಇರ್ ಇದ್ದಾರೆ. ಅದರಲ್ಲಿ ಆ ಸ್ಟೋರ್ಸು ಎಲ್ಲಿ ಇರ್ತವೆ ಮತ್ತು ಎಲ್ಲಿ ಇಟ್ಟಿರ್ತಾರೆ ಅಂಥೇಳಿ ಕೇಳ್ತಾ ಇದ್ದಾರೆ ಅನ್ನೋದು. ಆದರೆ ಇಲ್ಲಿ ನಾವು ಒಂದು ಮಾಹಿತಿಯನ್ನು ಹೇಳಬೇಕಾಗಿರೋದು, ಈ My NEEDZ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿಲ್ಲ. My NEEDZ ಬಗ್ಗೆ ಇನ್ನೂ ಸಾಕಷ್ಟು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯಗಳು ಇದ್ದಾವೆ ಅನ್ನೋದು ಅರ್ಥ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಎಷ್ಟೋ ಜನರಿಗೆ ಎಷ್ಟೋ ಮಾರ್ಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಆ ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥದ್ದು ಮಾಡಿದ್ರೆ ಸಹಿತ ಅವರಿಗೆ ಕೆಲವೊಬ್ರು ಹೇಳಿರೋದಿಲ್ಲ, ಕೆಲವೊಬ್ಬರಿಗೆ ಅವ್ರು ರೀಚ್ ಆಗಿರೋದಿಲ್ಲ, ಈ ಥರ ಆಗಿರ್ತಕ್ಕಂಥದ್ದು ಗೊತ್ತಾಗ್ತದೆ. ಮತ್ತು ಕಂಪನಿಯ ಶಾಪ್ಗಳು ಇರುವುದಿಲ್ಲ ಯಾವುದೇ ಕಾರಣಕ್ಕೂ. ನೀವು ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಕಂಪನಿಯ ಶಾಪ್ಗಳು ಇರೋದಿಲ್ಲ, ಇದು ಎಚ್ಚರಿಕೆಯಿಂದ ಕೇಳಿಸ್ಕೊಳ್ಳಿ. ನೀವು ಪ್ರತಿದಿನ ಖರೀದಿಸುತ್ತಿರುವ ಶಾಪ್ಗಳೇ ಮೈನಿಡ್ಸ್ನ ಶಾಪ್ಗಳ ಆಗಿರ್ತವೆ.
ನೀವು ಖರೀದಿಸುತ್ತಿರುವ ಪ್ರತಿದಿನ ಖರೀದಿಸ್ತಕ್ಕಂಥ ಶಾಪ್ಗಳೇ My NEEDZ ಶಾಪ್ಗಳು ಆಗಿರ್ತವೆ. ಅದರಲ್ಲೇ ಮೈ ನೀಡ್ಸ್ನ ಒಂದು ಸೌಲಭ್ಯವನ್ನು ಮಾಡಿಸಿಕೊಟ್ಟಿರ್ತಾರೆ. ಮತ್ತು ಇನ್ನೂ ಒಂದು, ನೀವು ಬಳಸುತ್ತಿರುವ ಅಂಗಡಿಗಳೇ, ಮಾಲ್ಗಳೇ ಮತ್ತು ಪ್ರತಿದಿನ ಹೋಗುವ ಟ್ರಾವೆಲ್ಸ್ಗಳೇ, ಪ್ರತಿದಿನ ಖರ್ಚು ಮಾಡುತ್ತಿರುವ ಅಂಗಡಿ, ಶಾಪು ಮತ್ತು ರೈತ ಬಜಾರ್ ಅವುಗಳೇ ಇದು My NEEDZ ಶಾಪ್ಗಳಾಗಿರ್ತವೆ ಅಂತೇಳಿ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ. ಮತ್ತು ಅಲ್ಲಿ ಮೈ ನೀಡ್ಸನ್ನು ಕೊಡ್ತಾ ಇದ್ದಾರೆ, ಆ ಸೌಲಭ್ಯವನ್ನು ಕೊಡ್ತಾ ಇರ್ತಾರೆ. ಓಕೆ, ಯಾವುದು ನಮ್ಮ ಕಿಬೋ ಕಂಪನಿಯಿಂದ. ಮತ್ತು ನಮ್ಮದೇನು ಶಾಪ್ಗಳು ಸ್ಟೋರ್ಗಳು ಏನು ಇರೋದಿಲ್ಲ ಇಲ್ಲಿ. ಬೇಸ್ ಮತ್ತೆ ಇನ್ನೊಮ್ಮೆ ತಿಳ್ಕೊಳ್ಳಿ, ನಮ್ದು ಯಾವುದೇ ಶಾಪ್ಗಳು ಸ್ಟೋರ್ಗಳು ಇರೋದಿಲ್ಲ, ಅಂದರೆ ಅಂಗಡಿಗಳು ಇರೋದಿಲ್ಲ. ಟೋಟಲ್ ಇಂಡಿಯಾದಲ್ಲೇ ಯಾವುದೇ ರಾಜ್ಯ ಯಾವುದೇ ಸ್ಥಳದಲ್ಲೇ ಆಗಲಿ ನೀವು My NEEDZ ನೀವು My NEEDz Q R code ಇರುವ ಶಾಪ್ಗಳಲ್ಲಿ ನಿಮ್ಮ ನಿಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಕೊಂಡುಕೊಂಡ್ರೆ ನಿಮಗೆ ಎಲ್ಲ ಬೆನಿಫಿಟ್ಸ್ಗಳು ಸಿಗ್ತವೆ, ಎಲ್ಲ ಬೆನಿಫಿಟ್ಸ್ಗಳು ಸಿಗ್ತವೆ. My NEEDz Q R code ಇರುವ ಶಾಪ್ಗಳಲ್ಲಿ ಕೊಂಡುಕೊಂಡ್ರೆ ನಿಮಗೆ ಎಲ್ಲ ಬೆನಿಫಿಟ್ಸ್ಗಳು ಸಿಗ್ತವೆ. ಕ್ಯೂ ಆರ್ ಕೋಡ್ ಹೇಗೆ ಅಂತ ಹೇಳಿದ್ರೆ, ಕ್ಯೂ ಆರ್ ಕೋಡ್ ಹೇಗೆ ಅಂತ ಹೇಳಿದ್ರೆ, ನೀವು ಗೂಗಲ್ ಪೇ ಫೋನ್ಪೇದಲ್ಲಿ ಹೇಗೆ ಕ್ಯೂ ಆರ್ ಕೋಡ್ ಇರ್ತದೆ ಅದೇ ರೀತಿಯಲ್ಲಿ ನಮ್ಮ ನಮ್ಮ My NEEDz Q R code ಸಹ ಇರ್ತದೆ. ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಮಾಡಿಕೊಂಡ್ರೆ ಸ್ಕ್ಯಾನ್ ಡೌನ್ಲೋಡ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದರೆ ಸಾಕು. ಓಕೆ, ಮತ್ತು ಅಲ್ಲಿ My NEEDz Q R ಕೋಡನ್ನು ಬೇಸ್ ಇನ್ನೊಮ್ಮೆ ಕೇಳಿ, My NEEDz Q R ಕೋಡನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿದರೆ ಸಾಕು. ಅದರಿಂದ ನಮಗೆ ಬೆನಿಫಿಟ್ಸ್ ಎಲ್ಲ ಥರದ ಬೆನಿಫಿಟ್ಸು ಸಿಗ್ತವೆ. ಮತ್ತು ಇನ್ನೂ ಒಂದು ನಾನು ಹೇಳೋದು ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲ ಫೋನು ಫೋನ್ಪೇ ಆಗಲಿ ಗೂಗಲ್ ಪೇ ಆಗಲಿ ಮತ್ತು ಅಂದರೆ ಫೋನ್ಪೇ ಆಗಲಿ ಗೂಗಲ್ ಪೇ ಮೂಲಕ ನೀವು ಯಾವುದೋ ಒಂದು ಬಸ್ ಟಿಕೆಟನ್ನು, ಫ್ಲೈಟ್ ಟಿಕೆಟನ್ನು, ಟ್ರೈನನ್ನು ಮತ್ತು ಸಿನಿಮಾ ಟಿಕೆಟ್ಗಳನ್ನು ಮತ್ತು ಎಲ್ಲವುದನ್ನು ನೀವು ಹೇಗೆ ನೀವು ರೀಚಾರ್ಜ್ ಮಾಡ್ತೀರೋ ಅದೇ ಥರ ಇಲ್ಲಿನೂ ರೀಚಾರ್ಜ್ ಮಾಡಬಹುದು. ಇಲ್ಲಿ ರೀಚಾರ್ಜ್ ಮಾಡಬಹುದು, ಇಲ್ಲಿ ನೀವು ಟಿಕೆಟ್ಗಳು ಬುಕ್ ಮಾಡಬಹುದು. ಮತ್ತು ಇಲ್ಲಿ ನಮ್ಮ ಮೈ ನೀಡ್ಸ್ನಲ್ಲಿ ಮೂವತ್ತೈದು ಟೈಪ್ಸ್ ಸೇವೆಗಳು, ಅಂದರೆ ಬೆನಿಫಿಟ್ಸ್ ಕೊಡ್ತಕ್ಕಂಥ ಸೇವೆಗಳು, ಸರ್ವಿಸ್ ಕೊಡ್ತಕ್ಕಂಥ ಒಂದು ಮೂವತ್ತೈದು ಟೈಪ್ಸು ಇಲ್ಲಿ ಮೈ ನೀಡ್ಸ್ನಲ್ಲಿ ಇರ್ತವೆ. ಮೈ ನೀಡ್ಸ್ನಲ್ಲಿ ಇನ್ನು ನೂರಕ್ಕಿಂತ ಹೆಚ್ಚಿಗೆ ಸೇವೆಗಳು, ಆಪ್ಷನ್ಗಳು ನಮಗೆ ಮತ್ತೆ ತುಂಬ ಅಂದರೆ ನೂರಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಕಂಪನಿಗಳನ್ನು ಇದರಲ್ಲಿ ಜಾಯಿನ್ ಮಾಡಿ ಈಸಿಯಾಗಿರುವಂತೆ ಮತ್ತು ನಮ್ಮ ಸಾಮಾನ್ಯ ಜನರಿಗೆ ಈಸಿಯಾಗಿ ಬಳಸುವಂತೆ ಮಾಡಿಕೊಡ್ತೇವೆ ಅಂತೇಳಿ ಎಮ್ ಡಿರವರೇ ತಿಳಿಸಿರುತ್ತಾರೆ. ಇವೆಲ್ಲವುಗಳಿಗೆ ಶಾಪ್ ಅವಶ್ಯಕತೆ ಇರೋದಿಲ್ಲ.
ಈಗ ಸದ್ಯಕ್ಕೆ ವೆಂಡರ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ವೆಂಡರ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಬಿಟ್ಟಿಲ್ಲ. ಈಗ ಕಸ್ಟಮರ್ ರಿಜಿಸ್ಟ್ರೇಷನ್ ಮಾತ್ರ ಬಿಟ್ಟಿರುವುದು. ಮತ್ತು ಆಲ್ ಪೇಮೆಂಟ್ಸ್ ಮಾಡಬಹುದು ನೀವು. ಆಲ್ ಪೇಮೆಂಟ್ಸ್, ಎಲ್ಲ ಟೈಪ್ಸ್ ಪೇಮೆಂಟ್ಸನ್ನ ನೀವು ಮೈ ನೀಡ್ಸ್ನಲ್ಲಿ ಮಾಡಬಹುದು. ಅಂದರೆ ಮತ್ತು ಅಮೆಜಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಮೀಶೋ ಯಾವುದ್ರ ಮೂಲಕ ಆಗಲಿ ನೀವು, ಅಂದರೆ ಅಮೆಜಾನ್, ಫ್ಲಿಪ್ಕಾರ್ಟು, ಮೀಶೋ ಯಾವುದೇ ಅದರಲ್ಲಿ ಬಟ್ಟೆ ಆಗಲಿ, ಶೂ ಆಗಲಿ, ಎಲೆಕ್ಟ್ರಾನಿಕ್ ಗೂಡ್ಸ್ ಆಗಲಿ, ಬೇರೆ ಏನೇ ವಸ್ತುಗಳನ್ನು ನೀವು ಖರೀದಿ ಮಾಡಿದ್ರೆ ಸಹಿತ ನಿಮಗೆ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಪೇಮೆಂಟ್ಸು, ಬೇರೆ ಬೇರೆ ರೀತಿಯಲ್ಲಿ ಪೇಮೆಂಟ್ಸ್ ಮಾಡಿದ್ರು ಸಹಿತ, ಇನ್ನು ಹೆಚ್ಚಿನದಾಗಿ ಪೇಮೆಂಟ್ಸನ್ನು ಮಾಡಿದ್ರು ಸಹಿತ ನಿಮಗೆ ಉಪಯೋಗವಿಲ್ಲ, ಲಾಭನೇ ಇಲ್ಲ. ಇಷ್ಟು ದಿನ ಯಾರಿಗಾದರೂ ನಿಮಗೆ ಫ್ಲಿಪ್ಕಾರ್ಟು, ಅಮೆಜಾನ್ನಲ್ಲಿ, ಮೀಶೋದಲ್ಲಿ ಖರೀದಿ ಮಾಡಿದರೆ ನಿಮ್ಗೆ ಏನಾದರೂ ಲಾಭ ಸಿಕ್ಕಿದೆನಾ? ಇಲ್ಲ ತಾನೆ? ಅದೇ ಥರ ಅದೇ ಆ ಥರ ಇಲ್ಲಿ ಇರೋದಿಲ್ಲ, My NEEDZ ಆ ಥರ ಇರೋದಿಲ್ಲ. ಬಟ್ ನೀವು ಫೋನ್ಪೇನಲ್ಲಿ ಜಿಯೋ ಅಂದರೆ ಫೋನ್ಪೇದಲ್ಲಿ ಜಿಯೋ ಆಗಲಿ, ಏರ್ಟೆಲ್ಗೆ ಆಗಲಿ ನೀವು ರೀಚಾರ್ಜ್ ಒಂದು ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಷ್ಟೋ ರೀಚಾರ್ಜ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ ಒಂದು ಪ್ಲಾನ್ ಪ್ರಕಾರ. ನಿಮಗೆ ಆ ಏರ್ಟೆಲ್ದವರು ಡೈರೆಕ್ಟಾಗಿ ಕಂಪ್ನಿಗೆ ಹೋಗುತ್ತದೆ ಅಮೌಂಟು. ನಿಮಗೆ ಏನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ಏನಾದರೂ ನಿಮಗೆ ಲಾಭ ಬಂದಿದೆನಾ? ಇಲ್ಲ ತಾನೆ. ರೀಚಾರ್ಜ್ ಮಾಡಿಕೊಂಡ್ರೆ ಏರ್ಟೆಲ್ ಆಗಲಿ, ಜಿಯೋ ಆಗಲಿ, ಹಚ್ಚ ಯಾವುದೇ I D ಯಾವುದೇ ರೀಚಾರ್ಜ್ ಮಾಡಿಕೊಂಡ್ರೆ ನಿಮ್ಗೆ ಒಂದು ರೂಪಾಯಿ ಸಹಿತ ಲಾಭ ಸಿಕ್ಕಿರೋದಿಲ್ಲ. ಅದೇ My NEEDZ ಮೂಲಕ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ತಕ್ಷಣವೇ ನಿಮಗೆ ಇನ್ಕಮ್ ಬರ್ತದೆ. ಅದು ಹೇಗೆ ಅಂತೇಳಿದರೆ, twenty five level mother mother line ಅಂದರೆ ಮದರ್ ಲೈನು ಒಂದು ಇನ್ಕಮ್ ಸಿಗ್ತದೆ, ರೆಫರಲ್ ಲೈನು ಇನ್ಕಮ್ ಸಿಗ್ತದೆ. ಅದು ಎಮ್ ಆರ್ ಲೈನ್ ಅಂತ ಕರೀತಾರೆ ಅಂತೇಳಿ ಎಮ್ ಡಿ ರವರು ಹೇಳಿರ್ತಾರೆ ಅಂತ, ಎಮ್ ಆರ್ ಲೈನ್ ಅಂತೇಳಿ ಕರೀತಾರೆ ಅಂತ. ಇದು ಈ ಎರಡಕ್ಕೂ ಈ ಎರಡಕ್ಕೂ ಕೆಳಗಡೆ ಇದ್ದವರು ಅಂದರೆ ಈ ಈ ಒಂದು ಎರಡು ಲೈನ್ಗಳ ಮೂಲಕ ನಮ್ಗೆ ಇನ್ಕಮ್ ಬರ್ಬೇಕಂತೇಳಿ ನಮ್ಮ ಕೆಳಗಡೆ ಇರ್ತಕ್ಕಂಥವ್ರು ಒಂದು ರೀಚಾರ್ಜ್ ಮಾಡಿದರೂ ಸಾಕು ನಮಗೆ, ಎನಿ ಪೇಮೆಂಟ್ ಮಾಡಿದರೂ ಸಾಕು. ಮತ್ತು ಕೆಳಗಡೆ ಇಪ್ಪತ್ತೈದು ಜನರ ಹಂತದವರೆಗೆ ನಮಗೆ ಎನ್ ಎಂ ಪಿ ಸಿ ರೂಪದಲ್ಲಿ ನಮ್ಗೆ ಇನ್ಕಮ್ ಸಿಗ್ತದೆ. ಎಂ ಪಿ ಸಿ ರೂಪದಲ್ಲಿ ಇಪ್ಪತ್ತೈದು ಜನರವರೆಗೆ ನಮಗೆ ಇನ್ಕಮ್, ನಮ್ಮ ಕೆಳಗಡೆ ಇರೋ ಬುಕ್ಟಿ ಯಾವುದೇ ಯಾವುದೇ ಏನೇ ಮಾಡಿರಲಿ, ಯಾವುದೇ ಏನೇ ಪೇಮೆಂಟ್ ಮಾಡಿದರೂ ಸಾಕು, ಆದಾಯ ನಮಗೆ ಬರ್ತದೆ. ಬಸ್ ಟಿಕೆಟನ್ನು ಮಾಡಲಿ, ಫ್ಲೈಟ್ ಟಿಕೆಟನ್ನು ಮಾಡಲಿ, ಟ್ರೈನ್ ಟಿಕೆಟನ್ನು ಬುಕ್ ಮಾಡಲಿ, ಹೋಟೆಲ್ ಬುಕ್ಕನ್ನು ಮಾಡಲಿ, ಟ್ರಾವೆಲ್ ಬುಕ್ಕಿಂಗನ್ನು ಮಾಡಲಿ, ಮತ್ತು ಸಿನಿಮಾನ ಟಿಕೆಟ್ ಬುಕ್ ಮಾಡಲಿ, ಸ್ಕೂಲ್ ಫೀಸ್ ಆದರೂ ಕಟ್ಟಲಿ, ಯಾವುದನ್ನು ಕಟ್ಟಲಿ, ನಮ್ಮ ಕೆಳಗಡೆ ಇರ್ತಕ್ಕಂಥವ್ರು ನಮಗೆ ಆದಾಯ ಬರ್ತದೆ. ಇದು My NEEDZ special ಅಂತಲೇ ಹೇಳ್ಬೋದು. ಇದು ಬೇರೆ ಯಾವುದೇ ಕಂಪನಿ ಕೊಡ್ತಕ್ಕಂಥದ್ದು ಇಲ್ಲ, ಈ ಥರ ಒಂದು ಆಪ್ಷನ್ಗಳು ಇಲ್ಲ.
ನಾವು ನೋಡಿರ್ತಕ್ಕಂಥದ್ದು ನಮ್ಮ ಕಿಬೋ ಕಂಪನಿ ಇಷ್ಟೊಂದು ಒಳ್ಳೆಯ ಸೌಲಭ್ಯಗಳನ್ನು ಕೊಟ್ಟು ಸಾಮಾನ್ಯ ಜನರಿಗೆ ಒಂದು ಆದಾಯ ಬರ್ತಕ್ಕಂಥದ್ದು ಮತ್ತು ನಮ್ಮ ಕಿಬೋ ಕಂಪನಿಯ ಕ್ರಿಪ್ಟೋ ಕಾಯಿನ್ಗಳನ್ನು ಬಳಸಿಕೊಂಡು ನಾವು ಯಾವ ಥರ ನಾವು ಆದಾಯವನ್ನು ಪಡಿಬೋದು ಅನ್ನೋದ್ರ ಕುರಿತು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಇಲ್ಲಿ ನಮ್ಮ ಎಮ್ ಡಿರವರು ಒಂದು My NEEDZ ಅನ್ನೋ ಒಂದು ಆ್ಯಪನ್ನು ರೆಡಿ ಮಾಡಿದ್ದಾರೆ. ನೀವು ಸತಿ ಯಾರಾದರೂ ಜಾಯ್ನ್ ಆಗಬೇಕು ಅಂತೇಳಿದರೆ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಕಾಮೆಂಟನ್ನು ಮಾಡಿ, ನಾನು ನಿಮಗೆ ಎಲ್ಲ ಲಿಂಕನ್ನು ಕಳಿಸ್ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಡೋ ಥರ ಮಾಡ್ತೇನೆ. ಇದು ಯಾವುದೇ ಬಂಡವಾಳ ಇಲ್ಲ, ಯಾರೂ ಒಂದು ರೂಪಾಯಿ ಖರ್ಚು ಮಾಡೋ ಹಾಗಿಲ್ಲ, ಫ್ರೀಯಾಗಿ ಜಾಯ್ನ್ ಆಗಿ. ಖರೀದಿ ಮಾಡಿದ ನಂತರ ನಿಮಗೆ ಪ್ರತಿಯೊಂದು ಲಾಭ ಸಿಗ್ತಕ್ಕಂಥದ್ದು ಇದೆ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಯಾರ್ಯಾರು ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ನ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.